ಈಗ ಪ್ರಶ್ನೆ ಉದ್ಭವಗೊಳ್ಳೋದು, ಏನಿದು ಆತ್ಮಜ್ಞಾನ ಅಂದರೆ?
ನಾನು ಯಾರು? ಈಗ ಮಾತಾಡ್ಲಿಕ್ಕತ್ತೀವಿ, ನಾನು ಯಾರು? ನೀವು ಕೇಳಲಿಕ್ಕತ್ತೀರಿ, ನೀವ್ಯಾರು? ಆ ಒಂದು ಕೆಲಸ ಮಾಡು ಅಂತ ಹೇಳ್ತಾನೆ. ಸರ್ವಧರ್ಮ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಂದ್ಬಿಡ್ತಾನೆ. ಕೈ ಎತ್ಬಿಡು, ಕೈ ಎತ್ಬಿಡು, ಎಲ್ಲ ಮುಟ್ತು.
ಏನು ಹಂಗಂದ್ರೆ?
ಶರಣಾಗತಿ, ಅನನ್ಯ ಶರಣಾಗತಿ.
ಓಕೆ.
ಎಲ್ಲಿವರೆಗೆ ನಮ್ಮ ತಲೆನೋವು ತಲೆ ಇರ್ತದೆ ಅಲ್ಲಿವರೆಗೆ ತಲೆ ನೋವು ಇರ್ತದೆ, ಎಲ್ಲಿವರೆಗೆ ಕೈ ಇರ್ತದೆ ಕೈ ನೋವು ಇರ್ತದೆ. ಅದೇ ಇಲ್ಲ ನೋಡಗ ಮನಸ್ಸು ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಮನಸ್ಸು ನೋವು ಇರ್ತದೆ.
ನಿಮ್ಮ ಆತ್ಮಜ್ಞಾನ ಬಂದಮೇಲೆ ನಿಮ್ಮ ನಿಮ್ಮ ಒಳಗಡೆ ಏನು ಬದಲಾಯಿತು?
ನರಹರಿ ಇರುತ್ತಿರಲು ಸಕಲ ಚರಾಚರದೊಳಗೆ ಅಂತ ಬರ್ತದೆ. ಎಲ್ಲ ಕಡೆ ಅವನ ಕಂಡೆ, ನಿಮ್ಮೊಳಗೆ ನಮ್ಮ ಅವನ ಕಂಡೆ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ manasa sarovara ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. manasa sarovara ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಯೋಗಿ ಸುರೇಂದ್ರಾನಂದ ಹಂಸ ಅವರು. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಒಂದಷ್ಟು ವಿಚಾರಗಳು ಮಾತಾಡಿದ್ವಿ ನಾವು. ಇವತ್ತಿನ ಇಂದಿನ ಈ ಸಂಚಿಕೆಯಲ್ಲಿ ನಾನು ಆತ್ಮಜ್ಞಾನ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಈ ವರ್ಡನ್ನು ನಾವು ಭಾಳ ಯೂಸ್ ಮಾಡ್ತೀವಿ, ಬಟ್ ನಮಗೆ ನಿಜವಾಗ್ಲೂ ಅದ್ರ ಬಗ್ಗೆ ಏನೂ ಗೊತ್ತಿರಲ್ಲ. ಅದ್ರ ಬಗ್ಗೆ ನೀವು ಭಾಳ ಒಂದು ನನಗೆ ಹೊಸ ವರ್ಡ್ ಅದು ಆ್ಯಕ್ಚುಲಿ ಕೇಳಿದ್ದೀನಿ, ಬಟ್ ನಂಗೆ ಗೊತ್ತು. ಮುಮುಕ್ಷು ಅನ್ನೋ ಪದನ ಹೇಳಿದ್ರಿ. ಭಾಳಷ್ಟು ಜನರಿಗೆ ನಾವು ಬರ್ತೀವಿ, ಹುಟ್ತೀವಿ ಮತ್ತು ಬದುಕ್ತೀವಿ, ಸಾಯ್ತೀವಿ. ನಾನು ಯಾಕೆ ಬಂದೆ ಅನ್ನೋ ಪ್ರಶ್ನೆ ಕೂಡ ಕಾಡಲ್ಲ ಅಲ್ವಾ? ನಾನು ಯಾಕೆ ಬಂದೆ, ನಾನು ಯಾಕೆ ಹುಟ್ಟಿದ್ದೀನಿ, ಏನು ಉದ್ದೇಶ ಅನ್ನೋದು ಕೂಡ ಕಾಡಲ್ಲ. ನಿಮಗೆ ಎಂಟನೇ ವಯಸ್ಸಲ್ಲಿ ಅದು ಕಾಡಿದ್ದು, ಅದೇ ಒಂದು ಬೀಜಾಂಕುರ ಆಗಿರೋ ಬಗ್ಗೆ ಬಗ್ಗೆ ಹೇಳಿದ್ರಿ. ಕೊನೆಗೆ ನಿಮ್ಗೆ ಆತ್ಮಜ್ಞಾನ ಆಗಿರೋದ್ರ ಬಗ್ಗೆ ಕೂಡ ಹೇಳಿದ್ರಿ. ಈಗ ಪ್ರಶ್ನೆ ಉದ್ಭವಗೊಳ್ಳೋದು, ಏನಿದು ಆತ್ಮಜ್ಞಾನ ಅಂದರೆ?
ನಾವು ಆತ್ಮಜ್ಞಾನಕ್ಕಿಂತ ಮೊದಲು ಅಧ್ಯಾತ್ಮ, ಅದಕ್ಕೆ ಅಧ್ಯಾತ್ಮ ಅಂತಾರೆ.
ಓಕೆ. ಹ್ಞೂ ಹ್ಞೂ
ಅಧ್ಯಾತ್ಮ ಅಂದ್ರೆ ಏನು ತಿಳ್ಕೊಳ್ಳೋನು? ಆದಿ ಆತ್ಮ, ಮೂಲ ಮೂಲತಃ ಇರುವ ಆತ್ಮಕ್ಕೆ ಆದಿ ಆ ಅಂತ ಅಂದ್ರೆ ಮೂಲ ಆತ್ಮ. ಇಲ್ಲಿ ಎರಡು ಇದಾವೆ. ನಾವು ಆತ್ಮ ಒಂದೇ ಇದೆ, ಆದರೆ ಜೀವಾತ್ಮ ಪರಮಾತ್ಮ ಅಂತ ಎರಡು ಪ್ರಭೇದ ಅದಾವೆ.
ಓಕೆ. ಹ್ಞೂ
ಜೀವಾತ್ಮ ಅಂತ ಜೀವಾತ್ಮ ಅಂದರೆ ಕರ್ಮಬದ್ಧ ಶರೀರಕ್ಕೆ ಜೀವಾತ್ಮ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಕರ್ಮಾತೀತ ಇದ್ದದ್ದಕ್ಕೂ ಪರಮಾತ್ಮ.
ಓಕೆ, ಅಂದರೆ ಕರ್ಮಕ್ಕೆ ಒಳಗಡೆ ಇರುವಂಥದ್ದು, ಕರ್ಮದ ಸಂಕೋಲೆಯಲ್ಲಿ ಇರೋದು ಜೀವಾತ್ಮ, ಕರ್ಮದ ಸಂಕೋಲೆಯನ್ನು ಮೀರಿದ್ದು ಪರಮಾತ್ಮ.
ಅದು ಹೌದು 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 ಇಲ್ಲಿ ಮೀರಿದ್ದು ಏನು ಒಂದು ಒಂದೇ ಒಂದಲ್ಲ ಏಕಮೇವ ದ್ವಿತೀಯ ವಸ್ತು, ಅದು ಚೇತನ. ಆ ಚೇತನಕ್ಕೆ ಆತ್ಮ ಅಂತಾರೆ. ಆ ಚೈತನ್ಯದಿಂದ ನಾವು ಬದುಕಿವಿ, ನಾವು ನೀವು ಎಲ್ಲ ಬದುಕಿವಿ. ಆ ಚೈತನ್ಯ ಇದ್ದದ್ದಕ್ಕೆ ನಮ್ಮಲ್ಲಿ ಏನದಲ್ಲ ಜೀವಾತ್ಮ ಅವನ ಆಧಾರದೊಳಗಿದ್ದಾನೆ.
ಅಲ್ಲಿ ಇಲ್ಲೆಲ್ಲ ಕಡೆ ಅದು ಎಕ್ಸಿಸ್ಟೆನ್ಸ್ ಎವ್ರಿವೇರ್, ಎಲ್ಲ ಕಡೆ ಅದು ಒಮ್ನಿ ಪ್ರೆಸೆನ್ಸ್.
ಓಕೆ. ಹ್ಞೂ
ಅದು ಅಂತ ಅದಕ್ಕೆ ಆತ್ಮ ಆತ್ಮ ಅಂತ ನಾವು ಒಳಗೆ ಅದು ಆತ್ಮನ ಅನ್ವೇಷಣೆ ಮಾಡಬೇಕು. ಅದು ಒಳಗೆ ಅದ, ನಮ್ಮಲ್ಲಿ ಅಂತರಾತ್ಮ ಒಳಗೆ ಅದ. ಅದಕ್ಕೆ ನಿನ್ನನ್ನೇ ತಿಳ್ಕೊ ಅಂತಂತ ಹೇಳ್ತಾರೆ. Who am I first ತಿಳ್ಕೊ ಅಂತಂತಾರೆ. ನಾನು ಯಾರು ಈಗ ಮಾತಾಡ್ಲಿಕ್ಕತ್ತೀವಿ, ನಾನು ಯಾರು, ನೀವು ಕೇಳಲಿಕ್ಕತ್ತೀರಿ, ನೀವ್ಯಾರು, ಹೀಗೆಲ್ಲ ಪ್ರಶ್ನೆ ಬರ್ತದೆ.
ಹೌದು.
ಇವೆಲ್ಲ ವಸ್ತುಗಳನ್ನ ತಿಳ್ಕೊಳ್ಳಿಕ್ಕೆ ಆತ್ಮ ಆತ್ಮಜ್ಞಾನ ಅಂತ ಅಂತಾರೆ. ನಾನು ಯಾರು, ಎಲ್ಲಿಂದ ಬಂದೆ, ಅವನ ಆತ್ಮನ ತಿಳ್ಕೊಂಬಿಟ್ರೆ ಎಲ್ಲ ಸಿಗ್ತದೆ. Learn everything from one thing.
ಹ್ಞೂ ಹ್ಞೂ
ಆತ್ಮನ ತಿಳ್ಕೊಂಬಿಟ್ರೆ ಎಲ್ಲ ತಾನೇ ತಿಳ್ಕೊಬಿಡ್ತದೆ.
ಹ್ಞೂ ಓಕೆ.
ನಾನು ಯಾರು, ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗಬೇಕಾಗ್ಯದ, ನನ್ನ ಕರ್ತವ್ಯ ಏನು ಜಗತ್ತಿನಾಗ. ಬರೀ ಇದು ತಿಂದುಂಡು ಇದು ಹೋಗೋದಂದ್ರೆ ಬರೀ ಆಹಾರ ನಿದ್ರಾ ಭೋಗ ಬಯಕ್ ಸಾಕು ಬಂದ್ರೆ ಜೀವನ ಏನು ಜೀವನ ಅನ್ನೋಂಥರ ಜೀವನ ಅಲ್ಲದು. ಪಶುಗಳಂಗೆ ಜೀವನ ಆಗಿದೆ, ಮನುಷ್ಯೇತರ ಜೀವಿಗಳು ಮಾಡ್ತವೆ.
ಕರೆಕ್ಟ್. ಹ್ಞೂ
ಇದು ಸೀಮಿತ ಇಲ್ಲ. ಮೂವತ್ತ್ಮೂರು ಇದನ್ನು ಇದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ದಾಟಿ ಬಂದ ಶರೀರ. ದಾಸರು ಹೇಳ್ತಾರೆ ತಾನಲ್ಲ ತನ್ನದಲ್ಲ ಮತ್ತೆ ಬಹುದಲ್ಲ ಅಂತ ಹೇಳ್ತಾರೆ. ದಾಸನಾಗು ವಿಶೇಷನಾಗು ಅಂತಂತಾರೆ. ಈ ಎಲ್ಲ ಎಂಬತ್ನಾಲ್ಕು ಲಕ್ಷ ಯೋನಿನ ತಿರುಗಿ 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 ಬಂದಿ ನಾವು. ಇದು
ಓಕೆ. ಹ್ಞೂ
ಏಸು ಕಾಯಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ದಾಟಿ ಬಂದ ಈ ಶರೀರ ಅಂದ ಬಳಿಕ ಬಹಳ ಅಮೂಲ್ಯವಾದ ಇದಕ್ಕೆ. ಆವಾಗ ತಿಳ್ಕೊಬೇಕು ಇದು ಇದು ಏನು ಅಂತ. ಭಾಳ ಜನ ಇದಂತಾರೆ, ನಾವು ಆತ್ಮ ಅಂದರೆ ಆತ್ಮ ಅಂದರೆ ಬರೀ ಜೀವಾತ್ಮ ಒಂದೇ ಅಂತಾರೆ. ಕೆಲವೊಬ್ಬರು ಏನು ಮಾಡ್ತಾರೆ, ಅದ್ವೈತ ಸಿದ್ಧಾಂತದೊಳಗೆ ಆತ್ಮ ಒಂದೇ ಅಂತಾರೆ. ಮಾಧ್ವ ಸಿದ್ಧಾಂತದೊಳಗೆ ಏನಂತಾರೆ, ದ್ವೈತ ಸಿದ್ಧಾಂತದೊಳಗೆ ಇದು ಅಂತಾರೆ, ಏನಂತ ಜೀವಾತ್ಮ ಬೇರೆ ಪರಮಾತ್ಮ ಬೇರೆ ಅಂತಂತಾರೆ.
ಹ್ಞೂ ಹ್ಞೂ
ಅವ್ರದ್ದು ಸರಿ, ಇವ್ರದ್ದು ಸರಿ.
ಹ್ಞೂ ಹೆಂಗೆ?
ಅಲ್ಲಿ ನಾನು ಈಗ ಬೈಫರ್ಕೇಟ್ ಮಾಡಿದರೆ ಸೈನ್ಸ್ ಏನು ಮಾಡ್ತದೆ, ಬೈಫರ್ಕೇಟ್ ಮಾಡಿ ನೋಡ್ತದೆ.
ಓಕೆ. ಹ್ಞೂ
ಅಧ್ಯಾತ್ಮ ಏನಂತದ, ಒಂದೇ ಒಂದು ನೋಡ್ತದೆ.
ಓಕೆ.
ಇಷ್ಟೇ ಫರ್ಕ್. ಒಡೆದು ನೋಡೋದು ಸುಮ್ಮನೆ ಒಂದು ಒಂದೇ ಒಂದೇ ಒಂದು ಇರ್ತದೆ. ಎರಡು ಒಂದೇ, ಎರಡರಿಂದ ಒಂದಾಗ್ಯದ. ಇದು ಬೀಜ ಅಂಕುರ ಆಗೋದಕ್ಕೆ ಎರಡು ಆಗ್ತದೆ, ಆಮೇಲೆ ಮತ್ತೊಂದು ಆಗ್ತದೆ, ಎರಡು ಆಗ್ತದೆ ಇಲ್ರಿ ಬೀಜ ಹಾಕಿದ ತಕ್ಷಣ.
ಓಕೆ. ಹ್ಞೂ
ಹಾಗೆ ಮೊಳಿತದೆ, ಎರಡು ಆಗ್ತದೆ. ಇರು ಇರುವುದು ವಸ್ತು ಪ್ರಪಂಚದಾಗ ಎರಡು ಅದಾವೆ, ಜೀವಾತ್ಮ ಪರಮಾತ್ಮ ಅಂತೇಳಿ. ಅದು ಜೀವಾತ್ಮ ಆಗಿದ್ದು, ಜೀವಾತ್ಮ ಕರ್ಮಬದ್ಧ ಶರೀರ. ಇದ್ರ ಆಳ ಹೇಳಬೇಕಾದ್ರೆ, ಇನ್ನೂ ವಿಸ್ತಾರವಾಗಿ ಹೇಳಬೇಕಾದ್ರೆ, ಆತ್ಮ ಅದು ಯಾಕಿತ್ತು ಅಂತ ಹೇಳಬೇಕಾದ್ರೆ ನಿಮಗೆ ಇರೋದು ಒಂದೇ ಒಂದು ಆತ್ಮ ಬ್ರಹ್ಮಾಂಡದಾಗ, ಅದೇ ಏಕಮೇವ ದ್ವಿತೀಯ ಅಂತಾರೆ ಅದಕ್ಕೆ.
ಓಕೆ.
ಅವಾಗ ಒಂದು ಒಬ್ಬನೇ ಮನುಷ್ಯ, ಒಬ್ಬನೇ ದೇವರು, ಅವನು ಏನು ಮಾಡ್ದ? ಈಗ ಒಬ್ಬನೇ ಇದ್ದರೆ ನಾವು ಯಾರಾದ್ರೂ ಬೇಕಂತದ, ಬೇಕಾದಷ್ಟು ವೈಭವ ಅದ, ದೊಡ್ಡ ಅರಮನೆ ಅದ, ತಿನ್ಲಿಕ್ಕೆ ಉಣ್ಲಿಕ್ಕದ, ಸಾಕಷ್ಟು ಸಾಮ್ರಾಜ್ಯದ ಭೋಗಭಾಗ್ಯಗಳದಾವ, ಯಾರೂ ಮನುಷ್ಯರಿಲ್ಲ.
ಓಕೆ. ಹ್ಞೂ ಹ್ಞೂ
ಆವಾಗ ನಿಮ್ಗೆ ಹೇಗೆ ಅನಿಸ್ತದೆ?
ನೀರಸ ಅನಿಸ್ತದೆ.
ಹೌದು.
ಎಲ್ಲರೂ ಕೂಡ್ಕೊಂಡು ಒಟ್ಟಿಗೆ ಕೂಡ್ಕೊಂಡು ಎಲ್ಲ ಮಾಡಿದರೆ ಏ ಚೆನ್ನಾಗಿದೆ ಅಂತ ನಾವು ತಿಂತು ಉಂಡು ಉಂಡು ಖುಷ ಖುಷಿ ಪಡ್ತೀವಿ, ಇದು ಭಾಳ ಅದಪ್ಪ ಆನಂದದಪ್ಪ ಅಂತ ಹೇಳಿದ್ರೆ ಅವರು ಆನಂದ ಪಟ್ಟರೆ ಇವರು ಆನಂದ ಪಡ್ತಾರಲ್ಲ, ಎಲ್ಲ ಇದ್ದಾಗ ಅನಿಸ್ತದಲ್ಲ. ನಾವು ಈ ಒಬ್ಬರಿಂದ ಅನೇಕ ಆಗಬೇಕು ಅಂತ ಸಂಕಲ್ಪ ಮಾಡೋದು ಆ ಶಕ್ತಿ
ಓಕೆ. ಹ್ಞೂ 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 ಆ ಶಕ್ತಿ ಸಂಕಲ್ಪ ಮಾಡ್ತು.
ದೇವರನ್ರಿ
ಹ್ಞೂ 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 ಹ್ಞೂ
ಸಂಕಲ್ಪ ದೇವರು ಸಂಕಲ್ಪದಿಂದ ಸಂಕಲ್ಪದಿಂದ ಈ ಸೃಷ್ಟಿ ಆಯ್ತು.
ಓಕೆ ಓಕೆ ಹ್ಞೂ ಹ್ಞೂ
ಒಂದಕ್ಕೊಂದು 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 ಸೃಷ್ಟಿ ಆಯ್ತು. ಮತ್ತು ಸೃಷ್ಟಿಗೆಲ್ಲ ಬೇ ಬೇಕಲ್ಲ. ಈ ಸೃಷ್ಟಿ ಆದ ನಂತರ ಜಗನ್ನಿಯಾಮಕ ನಾಟಕ ಇದು, ಇದೊಂದು ನಾಟಕ. ಯಾವನು ನಾವೆಲ್ಲ ನೋಡ್ತಿರ್ತಾನೆ ನೋಡಿ, ಸಾಕ್ಷೀಭೂತವಾಗಿ ನೋಡ್ತಿರ್ತಾನಲ್ಲ. ಈಗ ಪಿಕ್ಚರ್ನೊಳಗೆ ಡೈರೆಕ್ಟರ್ ಪ್ರೊಡ್ಯೂಸರ್ ಎಲ್ಲನೂ ನೋಡಿರ್ತೀವಿ ಅವ್ರದ್ದಾಗಿದ್ದು.
ಹೌದು.
ಈ ಈ ಪಿಕ್ಚರ್ನೊಳಗೆ ಡೈರೆಕ್ಟರ್ನವನ್ನೇ, ಪ್ರೊಡ್ಯೂಸರ್ನವರೇ, ಆ್ಯಕ್ಟರ್ನವನ್ನೇ ನೋಡಿ ಸಂತೋಷ ಪಡುವನವನೇ, ಎಲ್ಲ ಹೀಗದ ಇದು ನಾಟಕ.
ಹ್ಞೂ ಆ್ಯಕ್ಟ್ ಮಾಡೋರು ನಾವೆಲ್ಲ.
ಆ್ಯಕ್ಟ್ ಮಾಡೋಣ ನಾವೆಲ್ಲ, ನಾವು ಪಾತ್ರಧಾರಿಗಳು, ಬರೀ ಪಾತ್ರಧಾರಿಗಳಷ್ಟೇ.
ಓಕೆ ಓಕೆ. ಬಟ್ ಈಗ ಇಲ್ಲಿ ಒಂದು ಪ್ರಶ್ನೆ ಈಗ ಬರುತ್ತೆ ಅಂತಂದ್ರೆ, ಈಗ ನಾಟಕ ಅಂದ್ರೆ ಅದು ರಿಯಲ್ ಅಲ್ಲ ಅಂತ ನಮ್ಗೆ ಗೊತ್ತು, ಸಿನಿಮಾ ಅಂದ್ರೆ ರಿಯಲ್ ಅಲ್ಲ, ರಿಯಲ್ ಬೇರೆ ಇದೆ ಅಂತ.
ಹಾಂ,
ಈಗ ಇದು ನಾವು ನಾಟಕ ಅಂದ್ರೆ ಮತ್ತೆ ರಿಯಲ್ ಯಾವ್ದು ಹಂಗಾದ್ರೆ?
ರಿಯಲ್ ರಿಯಲ್ ನೋಡ್ರಿ, ಆನಂದ ಆನಂದ ರಿಯಲ್ ಅದಲ್ಲ.
ನಿಜವಾದ ಯಾವ್ದು?
ಈಗ ನಾವು ಯಾಕೆ ಹಚ್ಚಿ ನೋಡ್ಲಿಕ್ಕತ್ತೀವಿ? ಆನಂದ ಸಲ ನೋಡ್ಲಿಕ್ಕತ್ತೀವಲ್ಲ. ರಿಯಲ್ ಮೂಲತಃ ನಾವಿರೋದು ಆನಂದದೊಳಗಿರ್ತೀವಿ. ಆನಂದ ಆನಂದನ ನಾವೇನು ಮಾಡಿವಿ, ಇಷ್ಟೆಲ್ಲ ನಮ್ಮ ಪಾತ್ರಧಾರಿಗೆ ಬೇಕಲ್ಲ. ಈಗ ಬೇರೆ ಪಾತ್ರಧಾರಿಗಿದ್ರೆ ಅವ್ನು ನೋಡಿ ನಾವೊಂದು ಸುಖ ದುಃಖ ಶೀತೋಷ್ಣ ಇದ್ದಾಗಷ್ಟೇ ಅನುಭವ ಆಗ್ತದೆ, ಒಂದಕ್ಕೊಂದು ವಿರುದ್ಧವಾಗಿ.
ಓಕೆ.
ಎರಡು ಇದ್ದಾಗ ಒಂದಾಗ್ತದೆ, ಎರಡು ಬೇಕೇ ಬೇಕು ಅದಕ್ಕೆ.
ಹ್ಞೂ ಓಕೆ.
ನಾವು ಆನಂದ ಆಗ್ಬೇಕಾದ್ರೆ ಎರಡು ಬೇಕು.
ಹ್ಞೂ
ನಾವು ಮೂಲತಃ ಆನಂದ ರೂಪ ಇದಕ್ಕೆ ಮನುಷ್ಯ ಇರಬೇಕಾದ್ರೆ ನಾವು ಆನಂದ ಬೇಕು ಅಂತ ಬಂದೀವಿ. ಇಲ್ಲಿ ಆನಂದದೊಳಗೆ ಬಂದೇವಿ, ಆನಂದದೊಳಗೆ ಇರ್ತೀವಿ, ಆನಂದದೊಳಗೆ ಹೋಗ್ತೀವಿ. ಈಗ ನೋಡಿರಿ, ಈಗ ಸತಿಪತಿಯರ ಸಂಯೋಗದೊಳಗೆ ಆನಂದ ಪರಾ ಪರಾಕಾಷ್ಠೆ ಒಳಗೆ ನಾವು ಬಂದೀವಿ, ಆನಂದ ಪರಾಕಾಷ್ಠೆ ಒಳಗೆ.
ಕರೆಕ್ಟ್. ಹ್ಞೂ
ಆ ಕ್ಷಣ ಎಲ್ಲ ಮರ್ತಿರ್ತಾನೆ ಮನುಷ್ಯ. ಒಂದು ಅರೆ ಕ್ಷಣ ಇರ್ತದೆ, ಎಲ್ಲ ಪ್ರಪಂಚ ಮರ್ತು ಬಿಡ್ತಾನೆ, ಪ್ರಪಂಚದ ಪರಿವಿಲ್ಲ ನಮಗೆ.
ಹೌದು.
ಆ ಆನಂದ ಪರ ಪರಾಕಾಷ್ಠೆ ಅದು.
ಹ್ಞೂ ಹ್ಞೂ
ಆ ಆನಂದ ಪರಾಕಾಷ್ಠೆ ಯೋಗದೊಳಗೆ ಲಭ್ಯ ಆಗ್ತದೆ.
Okay okay. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಜೀವಾತ್ಮ ಪರಮಾತ್ಮರ ಸಂಯೋಗ ಅಂತಾರೆ.
ಹ್ಞೂ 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 ಹ್ಞೂ
ಆ ಜೀವಾತ್ಮ ಪರಮಾತ್ಮರ ಸಂಯೋಗ ಅಂತಾರೆ. ಆ ಆತ್ಮನ ಅರಿವಿಕೆ ಆಗದೆ ಆ ಇದಕ್ಕೆ ಹೇಳ್ತಾರೆ. ಈಗ ಆತ್ಮನ ಅರಿವಿಕೆ ಬಂದಾಗ ನಿನ್ನ ನೀ ತಿಳ್ಕೊಂತ ಯಾಕೆ ಹೇಳ್ತಾರೆ ಅಂದ್ರೆ ಅದ್ರ ಸಲುವಾಗಿ who am I ಅಂತ ಅನ್ನೋದು. ನಾನು ಜೀವಾತ್ಮ ಅಂತೀವಿ, ನಾನು ನಾನಲ್ಲ, ನಾನು ನಾನಲ್ಲ, ನಾನು ಆತ್ಮ.
ಓಕೆ.
ಅದಕ್ಕೆ ಆತ್ಮ ಒಂದೇ ಇರೋದು. ಅದಕ್ಕೆ ಸಂಬೋಧನೆ ಮಾಡ್ತಾನೆ ಮನುಷ್ಯ.
ಓಕೆ. ಆತ್ಮ ಒಂದೇ ಇರೋದು ಅಂತಂದರೆ ಏನು ಆ್ಯಕ್ಚ ಅಂದರೆ ಅದ್ರ ಅದು ಅರ್ಥ ಆದಮೇಲೆ, ಈಗ ಅದು ಬರೀ ಶಬ್ದ ಅರ್ಥ ಆದರೆ ಅದು ಅರ್ಥ ಅದು ಅರ್ಥ ಅಲ್ಲ. ಈಗ ನೀವು ಹೇಳಿದ್ರಿ ಹೌದು ಆತ್ಮ ಒಂದೇ ಅಂತ ನನಗನ್ಸಿದ್ರೆ ಅದಲ್ಲ, ಬಟ್ ಏನೋ ಬೇರೆ ಒಂದು ಅರ್ಥ ಆಗ್ಬೇಕಲ್ವಾ?
ಆ ಒಳಗೆ ಸ್ಪಂದನೆ ಬೇಕಲ್ಲ, ಸ್ಪಂದಿಸಬೇಕಲ್ಲ ನಮಗೆ.
ಓಕೆ. ಹ್ಞೂ ಹ್ಞೂ
ನಾನು ಸ್ಪಂದಿಸ ಅದು ಇದು ವಿಷಯ ಹೇಳಲಿಕ್ಕೆ ಬರೋದಿಲ್ಲ, ಅದು ಹೇಳಲಿಕ್ಕೆ ಪ್ರಯಾಸ ಪಟ್ಟರೂ ಬರೋದಿಲ್ಲ ಅದು.
ಹ್ಞೂ
ಸಹ ಬನ್ನಂಜೆಯವರಾದರೂ ಹೇಳೋದು ಬುಕ್ನೊಳಗೆ, ನಮ್ಮ ಗ್ರಂಥದೊಳಗೆ ಬನ್ನಂಜೆ ಗೋವಿಂದಾಚಾರ್ಯರು, ಇದು ಭಾಳ ಕಠಿಣ ಅದ ಹೇಳಲಿಕ್ಕೆ ಬರೋದಿಲ್ಲ.
ಓಕೆ,
ಅದು ಅನುಭವ ಬಂತು. ಈಗ ಸಕ್ಕರೆ ನೀವು ನಾನು ತಿಂದರೆ ನನಗೆ ಗೊತ್ತದು, ನೀವು ತಿಂದರೆ ನಿಮಗೆ ಅನುಭವ ಬಂತು. ಸಕ್ಕರೆ ಹೇಗದ ಅಂತ ಹೇಗೆ ನಾ ಹೇಳಬೇಕಾಗ್ತದೆ?
ಆಯಿತು. ಈಗ ಅದೇ ಉದಾಹರಣೆ ತಗೊಳ್ಳೋದಾದರೆ, ಈಗ ಈಗ ಆತ್ಮಜ್ಞಾನ ಪಡಿಬೇಕು ಅಂತ ತಾವು ಹೇಳ್ತಾ ಇದ್ರಿ. ಈಗ ಸಕ್ಕರೆ ಅಂದ್ರೆ ನಾವು ತಿಂದ್ಬಿಟ್ರೆ ನಾವು ತಿಂದು ನೋಡಪ್ಪ ಅಂತ ಹೇಳ್ಬೋದು. ಬಟ್ ಆತ್ಮಜ್ಞಾನ ಪಡೆಯೋದಂದ್ರೆ ಪಡೆಯೋದು ಹೆಂಗೆ ಸರ ಅಂತಂದ್ರೆ ಏನು ಏನು ಹೇಳೋದು?
ಆತ್ಮಜ್ಞಾನ ಪಡೆಯೋದು ಹೆಂಗಂದ್ರೆ ಆತ್ಮಜ್ಞಾನ ಪಡೆದವ್ರಿಗೆ ಕೇಳಬೇಕು. ಈಗ ಹೆಂಗಂದ್ರೆ ಶಾಲೆ ಒಳಗೆ ಇದ್ರೊಳಗೆ ನಾವು ಕಲಿತೀವಿ, ಎ ಬಿ ಸಿ ಡಿ ಕಲಿತೀವಿ, ಹಾರ್ಮೋನಿಯಂ ಕಲಿಕೆ ಅದಕ್ಕೊಂದು ಮಾಸ್ತರ್ ಬೇಕು, ತಬಲಾ ಕಲಿಲಿಕ್ಕೆ ಅದಕ್ಕೊಂದು ಗುರುಗಳು ಬೇಕು, ಅಕ್ಷರ ಮಾತ್ರ ಕಲಿಸಿದ ತಮ್ಮ ಗುರು ಅಂತಾರೆ. ಹಾಗೆ ನಾವು ಅದ್ರಂಗೆ ಅದು ಅದು ಕಲ್ತವ್ರಿಗೆ, ನೂರ್ಪಡೆ ಆದವ್ರಿಗೆ, ಅದ್ರೊಳಗೆ ನೋಡಿದವ್ರಿಗೆ ಕೇಳ್ಬೋದು. ಈಗ ದೇವ್ರನ್ನ ಕಂಡಿರಪ್ಪ ಅಂತಂದ್ರೆ ನಾನು ಕಂಡಿಲ್ಲ ನಿಮ್ಗೇನು ಹೇಳ್ಬೋದು?
ಕರೆಕ್ಟ್. ಹ್ಞೂ ಹ್ಞೂ ಹೌದು
ಕಂಡಿದ್ರಷ್ಟೇ ಹೇಳಬಲ್ಲೆ. ಹೀಗೆ ಹೋಗಪ್ಪ ದೇವ್ರು ಸಿಗ್ತಾನಂತಂದು ಹೇಳಿದ್ರೆ ಮಾರ್ಗದರ್ಶಕ ಬೇಕಲ್ಲ. ನಾವು ಗುರುಗಳಂತ ಅನ್ನೋದಿಲ್ಲ, ಗುರುಗಳಿಂದ ಗುರು ಮಾತು ದೊಡ್ಡದದ. ನಾವೇನು ಶಿಷ್ಯ ಆಗಿಲ್ಲ. ನಾನು ನಾನು ಸ್ವತಃ ಹೇಳ್ಬೇಕಾದ್ರೆ ಶಿಷ್ಯ ಆಗಬೇಕಾದ್ರೆ ಸಂಪೂರ್ಣ ಸಮರ್ಪಣೆ ಭಾವ ಬೇಕಾಗ್ತದೆ. ಕಡೆಗೆ ಪ್ರಜ್ಞೆನೂ ಹೊರಟು ಹೋಗ್ಬೇಕಾಗ್ತದೆ. ನಮ್ಮ ಕಡೆ ಎಲ್ಲ ತೆಗೆದೀವಿ ಅಂತ ಹೇಳಿದ್ರು ಪ್ರಜ್ಞೆ ಒಂದು ಅದಲ್ಲ ಮಾಡ್ತಾರೆ. ನಾನು ನಿಮಗೆ ಭೇದ ಅದಲ್ಲ.
ಹೌದು. ಹ್ಞೂ
ಈ ಪ್ರಜ್ಞೆ ಹೊರಟು ಹೋದ್ಮ್ಯಾಗ ಸಂಪೂರ್ಣ ಆಗ್ತದೆ, ಸರ್ವಾರ್ಪಣೆ ಆಗ್ತದೆ.
ಹ್ಞೂ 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 ಓಕೆ. ಬಟ್ ಆತ್ಮಜ್ಞಾನ ಪಡೆಯೋಕೆ ಒಂದು ಸರಳ ಒಂದು ಉಪಾಯ, ಸರಳ ಅಂತಲ್ಲ, ಒಟ್ಟಿನಲ್ಲಿ ಒಂದು ಒಂದು ದಾರಿ, ಒಂದು ಮಾರ್ಗದರ್ಶನ.
ಉಪಾಯ ಉಪಾಯ ಹ್ಞೂ ದಾರಿ.
ಹ್ಞೂ
ನಾನು ನಮ್ಮ ಭಾಷೆಗಿಂತ ಸಿದ್ದೇಶ್ವರರ ಭಾಷೆಗಳಲ್ಲಿ ಹೇಳ್ತೀನಿ.
ಓಕೆ.
ನಾವೆಲ್ಲ ಕೂತಿದ್ವಿ, ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ರಲ್ಲ ಜನಕ್ಕೆ ಜನಕ್ಕೆ ನಿಮಗೆ ಆತ್ಮಜ್ಞಾನ ಪಡ್ಕೋಬೇಕಾದ್ರೆ ಇವರು ಆಶ್ರಮದ ಹೆಸರನ್ನು ನೀವು ಅರ್ಥ ಮಾಡ್ಕೊಂಡ್ರಿ ಸಾಕು, ನಿಮ್ಮ ಮೋಗ ಮೋಕ್ಷ ಹೋಗ್ರಿ ಅಂದ್ಬಿಟ್ರು.
ಹ್ಞೂ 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 ಸರ್ವಾರ್ಪಣ.
ಅಲ್ಲೇ
ಹ್ಞೂ ಹ್ಞೂ ಹ್ಞೂ
ಮುಗೀತು. ಸರ್ವಾರ್ಪಣ ಅಂದ್ರೆ ಮಾತು ಸರ್ವಾರ್ಪಣ ಯೋಗಾಸನ ಅದಕ್ಕೆ ಇಟ್ಟಿದ್ದು ಮತ್ತೆ ಮುಗಿದೋತು.
ಹ್ಞೂ ಹ್ಞೂ
ಈಗ ಕೃಷ್ಣ ಆದರೂ ಹೇಳ್ತಾನೆ ಗೀತೆ ಒಳಗೆ, ಅರ್ಜುನಿಗೆ ಹೇಳ್ತಾನೆ ಈ ಪ್ರಕಾರ ನಡಿಬೇಕು, ಈ ಪ್ರಕಾರ ನಡಿಬೇಕು, ಚಂಚಲ ಮಾಡೋ ಎಲ್ಲ ಇದು ಆಯ್ತು, ಈ ಪ್ರಕಾರ ಪಾಲನೆ ಮಾಡಬೇಕು, ಈ ಪ್ರಕಾರ ಇದು ಮಾಡಬೇಕು ಅಂತೆಲ್ಲ ಹೇಳ್ತಾನೆ. ಏನು ಮಾಡಿದ್ರು ಅವ ಅರ್ಜುನಿಗೆ ತಲೆಗೆ ಹೊಳೋದಿಲ್ಲ.
ಹೌದು.
ನೀನೇನು ಹೇಳ್ತೀಯಪ್ಪ, ಈ ಚಂಚಲ ಮನಸ್ಸನ್ನು ನಾನು ಕಡಿವಾಣಕ್ಕೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಚಂಚಲ ಮನಸ್ಸು ನಮ್ಮದು ಏನು ಸ್ಥಿಮಿತಕ್ಕೆ ಬರವಲ್ದು, ವಾಸುದೇವ ನನ್ನ ನನ್ನ ಕಡೆ ಏನೂ ಆಗವಲ್ದು, ಮನಸ್ಸು ನಿಯಂತ್ರಣ ಬರವಲ್ದು ಅಂತ. ಆ ಒಂದು ಕೆಲಸ ಮಾಡು ಅಂತ ಹೇಳ್ತಾನೆ. ಸರ್ವಧರ್ಮ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಂದ್ಬಿಡ್ತಾನೆ. ಕೈ ಎತ್ಬಿಡು, ಕೈ ಎತ್ಬಿಡು, ಎಲ್ಲ ಮುಟ್ತು.
ಏನು ಹಂಗಂದ್ರೆ?
ಶರಣಾಗತಿ, ಅನನ್ಯ ಶರಣಾಗತಿ.
ಓಕೆ.
ಶರಣಾದಾಗ ಮರಣ ಇಲ್ಲ, ಅನನ್ಯ ಶರಣಾಗತಿ ಅಂತ ಹೇಳ್ತಾನೆ.
ಓಕೆ.
ಅಷ್ಟ ಮಾಡ್ತಿಲ್ಲ ಅಂತ ಹೇಳ್ತಾನೆ. ಅದೇ ಸರ್ವಾರ್ಪಣ. ನಾವು ಮಾಡಿದ್ದು ಅದೇ ಮೂಲತಃ. ನೀವೇನು ಕೇಳಿದ್ರಲ್ಲ ಪ್ರಶ್ನೆ, ಭಾಳ ಸಿಂಪಲ್, ಸರಳದಾನೆ ಸರ್ವಾರ್ಪಣ.
ಹ್ಞೂ ಹ್ಞೂ
ಯೋಗಿ ಗುರುಣಿದರಿಗೆ ಸರ್ವಾರ್ಪಣ ಎಲ್ಲ ಕೊಟ್ಬಿಡೋದು. ನಾನು ನಾನು ಇದ್ದಲ್ಲೇ ನಮಗೆ ನೋವು ರೀ.
ಈ ಹೆಡೇಕ್ ಅಂತಂದ್ರಿಗೆ ಎಲ್ಲಿವರೆಗೆ ನಮ್ಮ ತಲೆನೋವು ತಲೆ ಇರ್ತದೆ ಅಲ್ಲಿವರೆಗೆ ತಲೆನೋವು ಇರ್ತದೆ, ಎಲ್ಲಿವರೆಗೆ ಕೈ ಇರ್ತದೆ ಕೈ ನೋವು ಇರ್ತದೆ. ಅದೇ ಇಲ್ಲ ಅಂದೊಳಗೆ ಮನಸ್ಸು ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಮನಸ್ಸು ನೋವು ಇರ್ತದೆ. ಅದಕ್ಕೆ ಇವನೇನು ಮಾಡ್ತಿದ್ರು ನಮ್ಮ ಶರಣರು ಇದ್ದವರು, ಮನವ ಬೇಡಿದಡೇವೆ ತನುವ ಬೇಡಿದಡೇವೆ ಮನವ ಬೇಡಿದಡೇವೆ ಧನವ ಬೇಡಿದಡೇವೆ ನಿಮ್ಮ ಶರಣರಿಗೆ. ಶರಣರಂದ್ರೆ ಗುರುಗಳು, ಸರೆಂಡರ್, ಯಾರು ಸರೆಂಡರ್ ಮಾಡಲ್ಲ ಅವರು ಶರಣರು ಅಂತಾರೆ.
ಹ್ಞೂ ಓಕೆ.
ಮನ ವಚನ ಕಾಯದಲ್ಲಿ ಮತ್ತೊಂದು ನರಿದಡೆ ಘನ ಮಹಿಮ ನಿಮ್ಮ ಶರಣರ ಪಾದದಾಣೆ ಅಂತ ಹೇಳ್ತಾರೆ. ಮನ ವಚನ ಕೊಟ್ಟ ಮ್ಯಾಗ ನಾ ಕೊಟ್ಟೆ ನಾ ಮಾಡಿದೆ ಇಲ್ಲ, ಕಲ್ಕೊಂಡ ಮ್ಯಾಗ ಏನು ಕೊಡೋದಿಲ್ಲ. ಏನು ಮನುಷ್ಯ ಕೊಟ್ಟ ಮ್ಯಾಗ ಅಷ್ಟು ಕೊಟ್ಟು ಬಿಡಬೇಕು ಯಾರಿಗೆ ಯೋಗ್ಯ ಇದ್ರಿಗೆ. ಅದಕ್ಕೆ ಇದ್ರೊಳಗೆ ಕಠೋಪನಿಷತ್ತಿನೊಳಗೆ ಉತ್ತಿಷ್ಠತ ಜಾಗೃತ ಪ್ರಾಪ್ತವರ್ಯಾಣ್ ನಿಬೋಧಿತ ಅಂತ ಹೇಳ್ತಾರೆ. ಏಳು ಎತ್ತರಗಳು ಯೋಗ್ಯ ಗುರುವನ್ನ ಅರಸಿ, ಯೋಗ್ಯ ಅಂತಾರೆ ಅವರು. ಯಾರು ಆತ್ಮಜ್ಞಾನಿ ಗುರು ಗುರುವನ್ನ ಅರಸಿ ನೀನು ಅವರಲ್ಲಿ ಶರಣಾಗತನಾಗಿ ಜ್ಞಾನ ಪಡ್ಕೋ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇದ್ರ ಸಲುವಾಗಿ ಆತ್ಮಜ್ಞಾನ ಅಂದರೆ ಅದೇ.
ಹ್ಞೂ ನಿಮಗೆ ಆತ್ಮಜ್ಞಾನ ಆದಮೇಲೆ ನೀವೇನು ಸಾಧನೆ, ನಿಮ್ಮ ಸಾಧನೆ ನಿಮಗೇನು ಅನುಭವ ಆಯಿತು, ನೀವೇನು ಬದಲಾದ್ರಿ? ನಿಮ್ಮ ಈ ಮೂಲ ಹೆಸರು ಒಂದಿರುತ್ತೆ, ಆಮೇಲೆ ನೀವು ಬದಲಾದ್ರಲ್ಲ, ಏನು ಏನು ಚೇಂಜ್ ಆಯಿತು ನಿಮ್ಮಲ್ಲಿ?
ಹೌದು, ಹಾಂ, ಮೂಲ ಹೆಸರು ಬೇರೆ, ಪೂರ್ವಾಶ್ರಮದ ಹೆಸರು ಬೇರೆ ರೀ. ನಮ್ಮದು ಎಲ್ಲ ಕಡೆ ಆರ್ಟಿಕಲ್ನಾಗ ಎಲ್ಲ ಕಡೆ ಕೊಡ್ತಿದ್ದೆ, ರೇಡಿಯೋದೊಳಗೆ ಚಿಂತನೆ ಕಾರ್ಯಕ್ರಮ ಹೇಳ್ತಿದ್ದೆ. ಸುರೇಂದ್ರ ಸರ್ವದೆ ಅಂತ ಕೊಡ್ತಿದ್ದೆ, ಇಷ್ಟೇ ಕೊಡ್ತಿದ್ದೆ ನಾನು. ಸರ್ವದೆ ಅಂತೇಳಿ ನಮ್ಮ ಅಡ್ಡ ಹೆಸರು ಅದು. ಇದು ಬಂದ ನಂತರ ಈಶ್ವರ ಪ್ರೇರಣೆ ಅದು ತೆಗೆದೆ ಯೋಗಿ ಸುರೇಂದ್ರಾನಂದ ಹಂಸ ಅಂತ ಇಟ್ಟಿಟ್ಟೆ. ಯೋಗಿ ಸುರೇಂದ್ರಾನಂದ ಹಂಸ ಯಾಕಂತಂದರೆ ರಾಮಕೃಷ್ಣದ ರಾಮಕೃಷ್ಣ ಪರಮಹಂಸ ಅಂತಾರೆ, ಆದರೆ ಪರಮಹಂಸನ ನಾನು ಅನ್ನೋದಿಲ್ಲ, ಹಂಸ ಬರೀ. ಹಂಸ ಏನದ, ಹಾಲು ತೊಗೊಂಡು ನೀರು ಬಿಟ್ಬಿಡ್ತದೆ, ಅದರ ಗುಣಧರ್ಮ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇಲ್ಲಿ ಸತ್ಯ ಮಿಥ್ಯೆ ಎರಡೂ ಕೂಡಿದ್ದಾವೆ. ಆ ಸತ್ಯವನ್ನು ತಗೊಂಡು ಅಸತ್ಯನ ಬಿಟ್ಬಿಡ್ಬೇಕು.
ಓಕೆ.
ಜಗತ್ತಿನೊಳಗೆ ಎರಡೂ ಅದಾವೆ.
ಹ್ಞೂ ಹ್ಞೂ ಹ್ಞೂ
ನಾವು ಸತ್ಯವನ್ನು ತಗೋಬೇಕು, ಹಾಲು ತೊಗೊಂಡಾಗ ಬಿಟ್ಬಿಡ್ಬೇಕು, ಅದಕ್ಕೆ ಹಂಸದ. ಈಗ ನಾವೇನು ಮಾಡಬೇಕಾಗಿದೆ, ಇನ್ನು ನಮ್ಮ ಕರ್ತವ್ಯ ರಗಡದ. ಆವಾಗ ಪರಮಹಂಸ ಅನ್ಸ ಆಗ್ಬೋದು. ಪರಮಹಂಸ ಅಂದ್ರೆ ಶ್ರೇಷ್ಠ ಹಂಸ, ಆವಾಗ ಅವನಾಗಬೇಕಾಕಂದು ನಾವು. ಇನ್ನೂ ಅನಂತ ಯಾತ್ರ ಇದು ಪ್ರಯಾಣ, ಹಾಗೆ ಮುಂದೆ ಮುಂದುವರಿತದೆ.
ಹ್ಞೂ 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 ಓಕೆ.
ಹ್ಞೂ
ಬದಲಾವಣೆ ಆಗಿದ್ದು ಏನು ತಾವು ಹೇಳ್ತಾ ಇದ್ರಿ ಅಂದರೆ, ನಿಮ್ಮ ಆತ್ಮಜ್ಞಾನ ಬಂದಮೇಲೆ ನಿಮ್ಮ ನಿಮ್ಮ ಒಳಗಡೆ ಏನು ಬದಲಾಯಿತು?
ಮೊದಲನೇ ಮತ್ತು ನೋಡ್ರಿ, ಮೊದಲನೇ ಮತ್ತು ಒಂದು ಬರೆದೆ ಬರೆದೆ ನಾನು ಒಂದು ಆರ್ಟಿಕಲ್ ಒಳಗೆ, ಆರು ಐರಡನಿಗೆ ಅರಿವು ತಾನಾದುಡೆ ನರಹರಿ ಐರುತ್ತಿರಲು ಸಕಲ ಚರಾಚರದೊಳಗೆ ಅಂತ ಬರೆದೆ. ಎಲ್ಲ ಕಡೆ ಅವನ ಕಂಡೆ, ನಿಮ್ಮೊಳಗೆ ನಮ್ಮ ಅವನ ಕಂಡೆ. ನನಗೆ ವೈರತ್ವ ಆರು ಯಾರು ಯಾರು ವೈರಿ ನನಗೆ ಆರು ಹಳೆಗನ್ನಡ ಶಬ್ದ ಅದು. ಯಾರು ವೈರಿಗಳಿರ್ತಾರೆ ನಮಗೆ?
ಓಕೆ.
ನೀವು ಅಮೃತಾತ್ಮರು, ನಾನು ಅಮೃತಾತ್ಮ. ಒಬ್ಬರು ಯಾರದು ಯಾರಿಗೆ ಯಾರಿಗೆ ದೋಷ ಕೊಡ್ಬೇಕು ನಾವು?
ಯಾರಿಗೂ ದೋಷ ಕೊಡೋದಿಲ್ಲ.
ಓಕೆ. ಹ್ಞೂ
ಹೀ ಇದು ಅನುಭವ ಆಯ್ತು ನನಗೆ. ಆಮೇಲೆ ನಮ್ಮ ಗುರುಗಳು ತಮ್ಮ ಡೈರಿ ಒಳಗೆ ಬರ್ಕೊಂಡಿದ್ರು, ನಾನು ಬರ್ಕೊಂಡಿದ್ದೆ ಅದನ್ನು, ಈಗೂ ಬರ್ಕೊಂಡಿದ್ದೆ. ಆ ಅನುಭವ ನನಗೂ ಬಂತು. ಯಾರ ಸುಖ ದುಃಖಗಳಿಗೆ ಯಾರೂ ಕಾರಣರಲ್ಲ, ಹೆರವರಿಂದ ನಮಗೆ ನೋವು ನಲಿವುಗಳು ಉಂಟಾಗುತ್ತವೆ ಎಂದು ಭಾವಿಸುವುದು ಕುಬುದ್ಧಿ ಮಾತ್ರ.
ಹ್ಞೂ ಹ್ಞೂ
ಅಲ್ಲದೆ ಅಹಂಕರ್ಪ ಅಹಂಕರ್ತ ಎಂಬುದು ದುರಭಿಮಾನ.
ಹ್ಞೂ ಹ್ಞೂ
ಪ್ರತಿಯೊಬ್ಬನೂ ತನ್ನ ಕರ್ಮ ಪರಂಪರೆಯಿಂದ ಬದ್ಧನಿರುತ್ತಾನೆ. ಎಷ್ಟು ಸಿದ್ಧಾಂತ ಎಷ್ಟು ಅಷ್ಟು
ಓಕೆ ಓಕೆ ನನಗೆ ಅರ್ಥ ಹ್ಞೂ ಹೇಳಿ ಗೊತ್ತಾಯಿತು.
ಅದೇ ಅನುಭವ ನನಗೆ.
ಅಂದರೆ ನಮ್ಮ ನಮ್ಮ ಸುಖ ದುಃಖಗಳಿಗೆ ನಾವೇ ಕಾರಣ.
ಹೌದು,
ಓಕೆ. ಆಮೇಲೆ
ಹೆರವರಿಂದ ನಮಗೆ ನೋವು ನಲಿವುಗಳು ಉಂಟಾಗುತ್ತವೆ ಎಂದು ಭಾವಿಸುವುದು ಕುಬುದ್ಧಿ ಮಾತ್ರ.
ಕುಬುದ್ಧಿ, ಬುದ್ಧಿ ಇಲ್ದ್ರೆ ಮಾತ್ರ.
ಹೌದು, ಅವನಾಗಿ ಮಾಡ್ದ, ಇವ್ರಿಗೆ ಮಾಡ್ದ, ಯಾರೂ ದೋಷ ಕೊಡೋಂಗಿಲ್ಲ.
ಹ್ಞೂ. ಆಮೇಲೆ ಎಲ್ಲಿಂದ ಎಲ್ಲ ನನ್ನಿಂದ ಆಗಿದೆಯೋ ಕೂಡ ಒಂದು ದುರಭಿಮಾನ.
ಇಲ್ಲ, ಯಾವುದೂ ಅಭಿಮಾನ.
ಓಕೆ ಓಕೆ.
ನಮಗೆಲ್ಲ ಎಲ್ಲ ಕಡೆನೂ ಸರ್ವಂ ಖಲ್ವಿದಂ ಬ್ರಹ್ಮಂದಾಗ ಯಾರೆಲ್ಲ ದೋಷ ಕಾಣೋದಿಲ್ಲ, ನಾವು ದೋಷ ಕಾಣೋದಿಲ್ಲ.
ಹ್ಞೂ, ಯಾರಲ್ಲೂ ದೋಷ ಕಾಣೋದಿಲ್ಲ. ಓಕೆ.
ಈಗ ಇವನು ಕೃಷ್ಣ ಯೋಗಿ ದುರ್ಯೋಧನಾಗ ಹೇಳ್ತಾನೆ, ಹಸ್ತಿನಾಪುರ ಇಲ್ಲಿ ಎಷ್ಟು ಜನ ದುಷ್ಟದಾರ, ಎಷ್ಟು ಜನ ಒಳ್ಳೆಯವ್ರದಾರ ನೋಡ್ಕೊಂಬಪ್ಪ ಅಂತ ಹೇಳ್ತಾನೆ. ಅವನು ಬರ್ತಾನೆ, ಈ ಪ್ರಪಂಚ ಎಲ್ಲ ದುಷ್ಟರಾರ ವಾಸುದೇವ, ಯಾರು ಒಳ್ಳೆಯವರು ಇಲ್ಲ ಇಲ್ಲ ಅಂತಂದ. ಆಮೇಲೆ ಧರ್ಮರಾಜ ಕಳಿಸ್ತಾನೆ, ಅವನ್ನ ನೋಡ್ಬರ್ತಾನೆ, ಯಾರು ದುಷ್ಟರು, ಯಾರೂ ಇಲ್ಲ, ಎಲ್ಲರೂ ಸಜ್ಜನರದಾರ ಅಂತಾನೆ.
ಹ್ಞೂ, ಕರೆಕ್ಟ್.
ಇದು ದೃಷ್ಟಿದೋಷ.
ಹ್ಞೂ
ಯಾರೂ ಬರೋದಿಲ್ಲ ರೀ. ನಮ್ಮ ನಾವು ನಾವು ಮಾಡಿದ ಪ್ರಾರಬ್ಧಕ್ಕೆ ಯಾರು ಬರೋದಿಲ್ಲ. ನಾವು ನಾವು ಮಾಡಿದ ಪ್ರಾರಬ್ಧ ಕರ್ಮದ ಹೊಣೆ ದೈವ ನಮ್ಗೆ ಅಷ್ಟ ಕೊಟ್ಟಿರ್ತದೆ. ಮೇಲೆ C C T V, C C camera ಅದ, ನೋಡ್ತಿರ್ತದೆ, ಎಲ್ಲ ರೆಕಾರ್ಡ್ ಹಾಕಿರ್ತದೆ. ಮನುಷ್ಯ ನಾವು ಏನು ಮಾಡ್ಬೋದು?
ಹ್ಞೂ. ಸೊ ಒಂದು ರಿಯಲೈಸ್ ಆಗಿದ್ದೇನೆಂದರೆ, ಎಲ್ಲರೂ ಅಮೃತಾತ್ಮಗಳೇ ಅಂತ ತಾವು ಹೇಳ್ತಿದ್ರಿ ಯಾವಾಗಲೂ ಅಂತಂದರೆ, ಮತ್ತು ಯಾರನ್ನೂ ಯಾರಲ್ಲೂ ದೋಷ ಹುಡುಕುವಂಥ ಪ್ರಯತ್ನವನ್ನು ಮಾಡಲ್ಲ ಅನ್ನೋ ಮಾತು. ಅಂದರೆ ನಮ್ಮ ಲೌಕಿಕ ಬದುಕು ಆ್ಯಕ್ಚುಲಿ ತುಂಬ ಸರಳ ಆಗುತ್ತೆ, ಸುಖಮಯ ಆಗುತ್ತೆ. ಯಾಕೆಂದರೆ ನಾವು ಯಾರಲ್ಲೂ ಅವ್ನು ಬೇರೆ ನಾನು ಬೇರೆ ಅಂತ ನಾನು ನೋಡೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಎಲ್ಲ ಆ ಒಂದು ಅಂತರ ಅಳಿಸಿ ಹೋಗುತ್ತೆ, ಎಲ್ಲರೂ ಒಂದೇ ಅನ್ನೋದೊಂದು ಬಂದ್ಬಿಡುತ್ತೆ. ಆವಾಗ ನಿಮಗೆ ನಿಮ್ಮ ಜೀವನ ಅಂದರೆ ಏನು ತುಂಬ ಈಸಿ ಆಗುತ್ತೆ ಅನ್ನೋದೊಂದು ಮಾತನ್ನು ಹೇಳಿದರು. ಮತ್ತು ಆತ್ಮಜ್ಞಾನದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳಿದರು. ಸರ್ವಾರ್ಪಣ ಆಶ್ರಮದ ಮುಖ್ಯಸ್ಥರು ಮತ್ತು ಯೋಗಿಗಳಾಗಿರುವಂಥ ಸುರೇಂದ್ರಾನಂದ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ತುಂಬ ಧನ್ಯವಾದಗಳು ಸರ್ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. ಸೊ ಇನ್ನಷ್ಟು ವಿಚಾರಗಳನ್ನ ಮಾತಾಡೋಣ ಸುರೇಂದ್ರ ಯೋಗಿ ಸುರೇಂದ್ರಾನಂದ ಹಂಸ ಅವ್ರ ಜೊತೆಗೆ. ಈ ಎಪಿಸೋಡ್ ಕುರಿತಾಗಿ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಅಥವಾ ಪ್ರಶ್ನೆಗಳು ಏನಾದರೂ ಇದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ manasa sarovara ಕಾರ್ಯಕ್ರಮ. ನಮಸ್ಕಾರ.